ದೊಡವ ದೊಡವ.
ಅಬ್ಬಬ್ಬಬ್ಬಬ್ಬ, ಏನು ಶಕಿ ಏನ್ ತಾನ? ಹಾ ಆ ಬಾರವ ಯಮ್ನವ ಬಾ. ಏ ಏನ್ ಮಾಡತ್ತಿ ಒಳಗ? ಆ ಹುಡುಗಿ ಬಂದತ್ ನೋಡು, ಹೊರ ಬಾ.
ಏನ್ರಿ ದೊಡವ? ಆ ಬಟ್ಟಿ ಕೊಡು ಲಗುನ, ನಾನು ತಗೊಂಡ್ ಹೊಂಟೀನಿ. ಆ, ಎಲ್ಲದಳ ಕಾಶವ ಕರಿ, ನಾನ್ ಬಡ ಬಡ ಹೋಗಿ ಒಕ್ಕೊಂಬರ್ತೀವಿ ಬಟ್ಟಿನ. ನಮೂ ಕಂಡಾಪಟ್ಟಿ ಅದಾವ ಇವತ್ತು ಬಟ್ಟಿ. ಆ, ಹೌದನ? ಹ್ಮ್ ತಡಿ ಒಂದ ನಿಮಿಷ. ಆಕಿ ಕಾಶವ ಯಾಕ ಸುಸ್ತಾಗೈತೆ ಅಂತಂದು ಕಾಲು ಯಾಕ ತೊಂದ್ ಮಕ್ಕೊಂಡಾಳ. ನಾನಾ ಬರ್ತೀನಿ. ಹಾ, ನಾನು ನೀನು ಒಕ್ಕೊಂಬರನಂತ ಬುಟ್ಟಿ ತೊಗೊಂಬರ್ತೀನಿ ತಡಿ. ನೀನು ಬುಟ್ಟಿ ಎಲ್ಲೈತಿ? ನನ್ನ ಬುಟ್ಟಿನ ನಾನು ಇವನ್ ಕೈಯಾಗ ಕೊಟ್ಟು ಕಳ್ಸೀನಿ, ಅಪ್ಪನ ಕೈಯಾಗ. ಅವ ತಗೊಂಡೋಗ್ಯಾನ ಗುರು. ಗುರ್ಯಾನು ಬಂದನ? ಅವ ನಾನು ಬರ್ತೀನಿ ಕೆರೆಗೆ ಈಜೋಡಕ್ ಹೊಂಟೀನಿ ಅನ್ನ. ಅದಕ್ಕ ತಡಿಯಪ್ಪ ಮತ್ತ ಬರ್ತೀನಿ ಅಂದಾಳ. ಕಾಶವಕ್ನು ಕರ್ಕೊಂಡ್ ಬರ್ತೀನಿ ಅಂತ ಬಂದ್ಯಾನ. ಐ ಚಲೋ ಆತ್ ನೋಡು. ಬರಲ್ಲಂತ ಕಾಶಿ. ಒಂದ್ ಕೆಲಸ ಮಾಡ್ತೀನಿ, ನಾನ ಬರ್ತೀನಿ, ಹೋಗನ್ ನಡಿ. ಆ, ಅಂದಂಗ ಇಟ್ಟಿ ನೋಡು, ಇದ್ರಾಗ ಬಚ್ಚಲ್ ಮನ್ಯಾಗ ತುಂಬಿಟ್ಟಿನಿ ಪುಟ್ಟ್ಯಾಗ. ಹಂಗ ನಿಮ್ ದೊಡ್ಡಪ್ಪಂದೊಂದು ಬಿಳೆದು ಲುಂಗಿ ಐತ್ ನೋಡು, ಅದ್ನು ಒಂದ್ ತಗೊಂಡು ಒಲ್ಲಿ ಒಂದ್ ತಗೊಂಡು ಒಂದ್ ಪುಟ್ಟಿ ತೊಂಬೋಗು ಅಷ್ಟು. ಹ್ಞೂ ದೊಡ್ಡವ ಆತ.
ನ ನ ನ ನ ನ ನ ನ ನ. ಅಲ್ಲಲೇ ಎಲ್ಲಿ ಮಕ್ಕೊಂಡಳ ಕಾಶಿ? ಆಕಿಗೆ ಏನಾಗೈತಿ? ಈಗರ ಅಲ್ಲಿ ಕುಣ್ಕೊಂತ ಕುಣ್ಕೊಂತ ಕಂಬದಿಂದ ಕಂಬಕ್ ಜಿಯಕತ್ತಿದ್ಲು ಹೊರಗ.
ಅಯ್ಯೋ ನೀವು ಸುಮ್ನಿರ್ರಿ. ನಮ್ಮ ಮಗಳ ಪಾಪ ನಾಳೆ ಗಂಡ ಮನೆಗೆ ಹೋಗಿ ಮಾಡ ಮಾಡೋದು ಇದ್ದ ಇರ್ತತಿ. ಈಕಿಗೇನ್ ದಾಡಿ ಮಾಡ್ತಾಳ, ಸುಮ್ ಕುಂದ್ರಿ.
ಅಲ್ಲಲ್ಲಿ ಮತ್ತ ಆ ಹುಡುಗಿಯೂ ಅದಾವಂತಾಳ ಬಟ್ಟಿ. ನಿನ್ನ ಮಗಳು ಕಲಿಯೋದು ಯಾವಾಗ? ನಿನ್ನ ಮಗಳು ಮಾಡೋದು ಯಾವಾಗ?
ನನ್ನ ಮಗಳಿಗೆ ಎಲ್ಲ ಮಾಡಕ್ಕೂ ಬರ್ತೈತಿ, ಎಲ್ಲ ಗೊತ್ತೈತಿ. ಈಗ ನಾನೇನಾರ ಕಾಶವನ್ನ ಯಮುನವನ್ ಜೊತೆಗೆ ಜೋಡ್ ಮಾಡಿ ಕಳ್ಸಿದ್ರ ಈಕಿ ಕಾಶವ್ಗ ಬಗ್ಗೆ ಬಹು ಅನಿಸ್ತಾಳ. ಅಲ್ಲ ನೀಂಗ ಅವ ಗುರ್ಯಾನು ಹೋಗ್ಯಾನಂತಾಳ, ಅವ ಗುರ್ಯಾ ಹಿಂಡ್ತಾನ, ನಾ ಒಗದ್ ಒಗದು ಕೊಟ್ಟಿವೆ ಅಂದ್ರೆ ನಾ ಬಡ ಬಡ ಮೊದ್ಲ ನಾನು ಒಕ್ಕಣಂಬಾರವ, ನನಗೂ ಹಂಗೆ ಹಿಂಗೆ ಅಂತೀನ, ಒಕ್ಕಂಡು ಬರ್ತೀನಿ. ನಿಮ್ಗೆ ಸು ಗೊತ್ತಾಗೋದಿಲ್ಲ ಹೆಣ್ಮಕ್ಳ ವಿಷಯದ ನೀವು ತಲೆ ಹಾಕ್ಲಾರ ಸುಮ್ಮನಿದ್ರ ನಿಮ್ಗೆ ಚಲೋ. ಸುಮ್ ಕುಂದ್ರಿ. ಅಲ್ಲಿ ಸೀರೆ ಐತ್ ನೋಡು ನೆಲಗಣಿಗೆ, ಅದ್ನು ತಗೋ. ಹ್ಞೂ ದೊಡವ. ದೊಡವ ಎಸಕೊಂಡದಲ್ಬೆ ಬಟ್ಟಿ ಏಸ್ ದಿನದ್ವಿ ಇವು? ಏಸ್ ದಿನದ್ದು ಇರ್ತಾವ ನೀನು ನೋಡವ. ನಾವಂತ್ರು ಒಟ್ಟ ಮೈಲಿಗೆ ಬಟ್ಟಿ ಇಟ್ಕೊಂಡ್ ಕುಂದ್ರುದಿಲ್ಲ, ಒಂದ ದಿನದ್ವ. ಮತ್ತ ಮೊನ್ನೆ ಮದ್ವೆಗೆ ಹೋಗಿದ್ವಲ್ಲ ನಾನು ನಿಮ್ ದೊಡ್ಡಪ್ಪ, ಮ- ಅವು ಸೀರ್ ಸೇರ್ಕೊಂಡವ. ನಿಮ್ ದೊಡ್ಡಪ್ಪ ಬಿಳೆ ಹಾಕ್ಯಂತಾನ, ಮತ್ ಒಗೆ ಬಕ್ದಿನ. ಆಮೇಲೆ ಮತ್ ನಿನ್ ತಮ್ಮನು ನೀನು ಮತ್ತ ನಿನ್ ತಂಗಿವು ಕೂಡ ಅದಾವ ಅದ್ರಾಗ. ಆದ್ರೂ ಕಂಡಪಟ್ಟಿ ಅದಾವವ್ವ ನಿಮ್ಮ. ರಾಜವ ಅಯ್ಯೋ ಒಂದ್ ನಾಲ್ಕದವು ಏನಾಗ ಹಗಣ ಮಾಡ್ತಾಳ. ಆತ ನಡಿ ನಡಿ, ಒಂದೆರಡು ಹಿಂಡ್ಕೊಂಬರನ್. ಏನ್ ಮಾಡ್ತೀರವ? ಅಲ್ಲಲ್ಲ ಯಮನಿ, ಏನು ಬಟ್ಟೆ ಹೋಕೊಂಬರಕ್ ಕೆರೆಗೆ ಹೊಂಟ್ರ ಇಬ್ರು ತಾಯಿ ಮಗಳು? ಹ್ಞೂ ಬೇ ಅಮ್ಮ. ಮತ್ತ ದೊಡ್ಡವ ಈಕಿಗೆ ಕಾಶಿ ಅವಾಗೇನೋ ಆರಾಮಿಲ್ಲ ಅಂತ, ಅದಕ್ಕೆ ನಾನು ನೀನು ಹೋಗನ್ ಬಾ ಅಂತಂದ್ರೆ ಅದಕ್ಕೆ ಹೊಂಟಿದ್ವಿ ನೋಡು. ಆರಾಮದ್ಯಾ ಬೇ? ನಾಷ್ಟ ಮಾಡಿದೇನ? ಏ ನಂದಾತವ, ನಿಂದಾತ?
ಈ ವರ್ಷ ಏಟತ್ತಿದ್ರು ನಿನ್ ಮದ್ವೆ ಮಾಡ್ಬೇಕವ. ಆ ಚಂದಾಗ ಬಾಳೆ ಮಾಡ್ತಿದ್ದಿ, ಎಲ್ಲ ಹೆಂಗ ಸರು ಹನ್ನೊಂದು ಮಾಡ್ಕೊಂಡು ಹೊಕ್ಕಿದಿ. ನಿನ್ನಂತ ಸುಗುಣ ಸಂಪನ್ನ ಸೊಸಿ ಸಿಗಾಕ ಬಹಳ ಪುಣ್ಯ ಮಾಡಿರ್ಬೇಕು. ಹ್ಮ್ ಏನಪ್ಪ ಏನಂತಿಲ್ಲ ಸೂರಪ್ಪ? ಆ ಈ ವರ್ಷ ನಿನ್ ದೊಡ್ಡ ಮಗಳ ಮದ್ವೆ ಮಾಡ್ಬಿಡುದು ಹೌದಿಲ್ಲ? ಇದೇನಿದು ಈಗ ಹಿಂಗಂತಾಳ? ಹಾ ಹಾ ಮಾಡೋದ್ ಮಾಡೋದ. ಹಾ ಯಾರ್ದು ಯಾರ್ಯಾರ್ದು ಕಂಕಣ ಬಗ್ಗೆ ಮೊದ್ಲು ಕೂಡಿ ಬರುತ್ತಾ ಗುಂಡವಕ್ಕ, ಮೊದ್ಲು ಅವ್ರು ಮಾಡೋದವ.
ಬಾ ಬೇ ಅಕ್ಕ, ಕುಂದ್ರ ಬಾ.
ಮೊನ್ನೆಪ್ಪ ಬಂದೆ. ಎಲ್ಲಡ್ ಕಿಟ್ಟಿಯೇನ ಹೆಂಗತ್ ಮದಿವಿ ಅವ್ರದ್ದು? ಹೋಗಿದ್ದಲ್ಲ ದ್ಯಾಮನಗೌಡ್ರದು.
ಏ ಬೇಷ್ ಮಾಡಿದ್ರು ಬೇ, ಗುಡ್ಯಾಗ ಇರ್ಭದ್ರೇಶ್ವರ ಗುಡ್ಯಾಗ ಇಟ್ಕೊಂಡಿದ್ರು ಮದ್ವಿನ. ಏನ್ ಮಸ್ತ್ ಆತ್ ಬಿಡು ಮದ್ವಿ. ಬಾ ಬಾ, ಐತ್ ಕೊಡ್ತೀನಿ, ಕುಂದ್ರ ಬಾ.
ಬಾಬೆ ಗುಂಡವಕ್ಕ ಕುಂದ್ರ, ನಾ ಹೋಗಿ ಈಕಿ ಜೊತೆಗೆ ಒಂದೆರಡು ಬಟ್ಟೆದವು ಬಡ ಬಡ ಪಟ ಪಟ ಹಿಂಡ್ಕೊಂಬರ್ತೀನಿ, ಕುಂದ್ರ. ಅಲ್ಲಲೇ ನೀ ಹೊಂಟಿಯಲ್ಲ, ನಿನ್ನ ಮಗಳೆಲ್ಲದಾಳ? ಆಕಿ ಆಟ ಆಡಮ್ದಾಗ ಆಗಲ್ಲ ಬಿದ್ದ ಕಾಲು ನೋವು ಆಗೇತಂತ, ಇದು ಬಂದೈತಿ, ಉಳುಕಾಗೈತಂತ ಕಾಲು, ಉಳುಕ್ ಉಳುಕೈತಂತ ಕಾಲು, ಅದಕ್ಕೆ ಒಂದಿಟ್ಟು ಅಡ್ಡಗ್ಯಾಳ. ಹೌದನ್ನ? ಹ್ಞೂ ಆತಾತ. ಆಕಿಗೂ ಕಲ್ಸವ ನೋಡು, ಕಲಿಯನ್ನ ಅವ್ರ ಅಕ್ಕನ್ನ. ನಮ್ಮ ಯಮನವ್ ನೋಡು. ಯಮನಿ ಏನ್ಲೇ ಈ ವರ್ಷ ಗಂಡ ಮನೆಗೆ ಹೋಗಿ ಸಜ್ಜಾಗಿ ಹಾಗಾದ್ರೆ? ಏ ಓಬೆ ಗುಂಡವಕ್ಕ ಏನಾರ ಹೇಳ್ತೀನಿ. ಲೇ ಅಕ್ಕಲಲ್ಲಿ ನಾನು ನಿನಗ ಅಮ್ಮ ಆಗ್ಬೇಕ. ನಡಿಯವ ನಡಿ, ಮತ್ತೆ ಇನ್ನೊಟ್ಟು ಬಿಸಿಲು ಇರುತ್ತ, ಅದ್ರಾಗ ನೀನು ನಾನು ಬಟ್ಟಿ ಕಂಡಾಪಟ್ಟೆಕ್ಕೋ. ನಡಿ ನಡಿ. ಹೌದು, ಒಂದ್ ಕೆಲಸ ಮಾಡ, ಇಬ್ರು ನೀನು ಮಕ್ಕೊಟ್ಬಿಡು ಓಸುವು. ಏನು ರಾಜವ, ಆಕಿ ಹಿಂಡ್ ಹಾಕ್ತಾಳ ಬಡ ಬಡ. ಹಾ ಹ್ಞೂ ಬೇಗುಂಡವಕ್ಕ, ಹಂಗ ಮಾಡು ನಾವ. ಅದ್ರಾಗೇನಿ ಪಾಪ ಒಂದ ಹುಡುಗಿ ಓಸು ಆಕಿ ಬಟ್ಟಿ ನಮ್ಮ ಬಟ್ಟಿ ಹೋಗ್ಯಾಕ ಕಸ್ತೀನಂತ ಮಾಡಿ. ಏ ಹೆಂಗ್ ನೀನು ಬಾರಿ ಕಾಳಜಿ ನಿನ್ನ ಮೊಮ್ಮಗಳ ಮೇಲೆ. ನಡಿ ನಡಿ ಹೋಗ ನಡಿ. ಏನಪ್ಪ ಈ ವರ್ಷ ಈಕಿ ಮದ್ವೆ ಮಾಡಕ್ಕೆ ಏನು ಅಣ್ಣ ತಮ್ಮ ಇಬ್ರು ತಯಾರಾಗಿರೇನ? ಮೊದ್ಲ ಬಡ ಬಡ ಯಮ್ನ ಒಂದ್ ಮದ್ವೆ ಮಾಡ್ರಪ್ಪ, ಆಮೇಲೆ ಮತ್ತೆ ಇಕ್ಕಿದ್ ಮಾಡುವಂತ್ರಂತ.
ಹಾ, ಒಂದು ಸಂಬಂಧ ನಮ್ ಕಾಶೋಗ ಬಂದೈತ್ ಬೇ ಅಕ್ಕ.
ಏನ ಕಾಶವ್ಗ? ಅಲ್ಲ ಯಮ್ನ ದೊಡ್ಡಕ್ಕೆಲ್ಲನ ಕಾಶವ್ಗ ಹೆಂಗ್ ಮದ್ವೆ ಮಾಡ್ತೀನಿ ನೀನು ಮೊದ್ಲ? ನೋಡಪ್ಪ ಅದೇನೇ ಇರ್ಲಿ, ಮನ್ ಮೊದ್ಲು ಮನ್ಯಾಗ ದೊಡ್ಡ ಮಕ್ಳು ಯಾರು ಇರ್ತಾರ ಅವ್ರ ಮದ್ವಿ. ನಾವು ಬ್ಯಾರೆ ಆಗಿರ್ಬೋದು, ನಮ್ಮ ಮನೆ ಮನಿ ಬ್ಯಾರೆ ಆಗಿರ್ಬೋದು, ಅಂತಮ್ಗಳು ಬ್ಯಾರೆ ಆಗಿರ್ಬೋದು, ನಮ್ದೆಲ್ಲ ಸಂಬಂಧ ಬ್ಯಾರಕವನ್ಲ. ಆ ಸಂಬಂಧ ಬ್ಯಾರಕವು. ನಿನಗೂ ನಾನು ಅಕ್ಕನ ಹೌದಿಲ್ಲ? ಬೀರಪ್ಪಗೂ ನಾ ಅಕ್ಕನ ಅಕ್ಕಿನಿ. ನಾನೇನು ಅಕ್ಕ ಅಕ್ಕಿನಂದ್ರೆ ಏನು ಸ್ವಂತ ಒಡವಟ್ಟಿದಾರನ ಅಲ್ಲ. ಮತ್ ನಿಮ್ಮ ಮ್ಯಾಲ ಕಾಳಜಿ ಕಕ್ಲಾತಿ ಇಲ್ಲ ನನಗ. ಬೀರಪ್ಪನೂ ನನ್ನ ತಮ್ಮನ, ಸೂರಪ್ಪನೂ ನನ್ನ ತಮ್ಮನ, ನನ್ನ ತಮ್ಮನು ನನ್ನ ತಮ್ಮನ. ಏನ
ಆತ್ ಬಿಡ್ಬೇಕ, ಹಂಗ ಮಾಡೋಣಂತ. ಏನು ಕಾಶವನ್ ಮದ್ವಿ ಬೇಡ, ಮತ್ತ ಹೆಂಗೋ ಮತ್ ಬೀರಪ್ಪ ನೋಡ್ತಾನ ನಾನ್ ಸುಮ್ನಿದ್ನ್ಯಾನ. ಮತ್ತ ಆತ ನೋಡಲ್ಲ, ನೀನ ನೋಡಪ್ಪ ಸೂರಪ್ಪ, ನಾನ್ ನೋಡಕ್ ಆಗಲ್ಲ ನನಗ, ನನ್ನ ಮಗಳದು ನೀನ ಮಾಡು ಅಂದ್ರೆ ಮಾಡೋನು. ಏನ್ ದೊಡ್ಡ ಮಹಾ, ಹೌದಿಲ್ಲ? ಅದ್ರ ಮೊದ್ಲು ಹೆಣ್ಮಕ್ಳ ಮದ್ವಿ ಮಾಡವ, ಮುಂದೆ ಏನಾರ ಮಾಡುದು ಆ ತಾಳ ಅಕ್ಕಿದ ಮಾಡೋಣಂತ. ಯಾಕೆ ತಲೆ ಕೆಡ್ಸ್ಕೊಂತಿ?
ನೋಡ್ಲಾ, ನಿನ್ನಷ್ಟು ಚೊಲ ಇಲ್ಲ ನಮ್ಮ ಬೀರಪ್ಪ. ಏನ ಕೊಟ್ರ ಅವಂಗುನು ಹೊಲ ಎಲ್ಲ ಪಾಲಟ್ನೆ ಆದಾಗ
ಏನನವ ಅವಾಗ ಅವರು ಎಲ್ಲ ಮಂತನ ಅಕ್ಕಡೆಲ್ಲ ಅವ್ರ ಅಣ್ತಮ್ಗಳು ಬ್ಯಾರೆ ಆದಾಗ ನಾನು ಸಣ್ಣ ವಿದ್ನಿ ಕಾಣುತ್ತೆ, ನನಗೇನೂ ಅಷ್ಟು ಗೊತ್ತಿಲ್ಲ. ನಾ ನೋಡ್ದಂಗ ನಮ್ಮ ಬೀರಪ್ಪ ಹಿಂಗ ಅದನ, ಆ, ಅದ ಮನ್ಯಾಗ ಅದನ.
ಹಾ, ಅವ್ರ ಅಪ್ಪನು ಮತ್ತ ಚಟಕ್ ಬಿದ್ದಿದ್ನ, ನೂರಾರು ಹೆಂಗಸರು ಸವಸ ಮಾಡಿ ಎಲ್ಲ ಆಸ್ತಿನೂ ತಗೊಂಡೋಗಿ ಸುಳ್ಯಾರ ಮನ್ಯಾಗಿಟ್ಟು ಕುಂತ ಬಾಯಾಗ ಅವ್ರ ಬಾಯಾಗಿಟ್ಟ. ಮತ್ತೆ ಏನ್ ಮಾಡಕ್ಕಾಗತ್ತಪ್ಪ ಹಂಗ. ಮತ್ ನೀ ಮರಿಬೇಡಪ್ಪ, ಏನು ಆಗೋಲ್ದಕ್ಕ ನಾವ್ ಯಾಣ ಅಣ್ಣ ತಮ್ಗಳು ಆಗೋಲ್ ಆಗೋಲ್ಬೇಕ ಏನಾರ ಆಗೋಲ್ದಕ್ಕ ನಿನ್ ಕರ್ತವ್ಯ ಇರುತ್ತಲ್ಲ. ನಾವೇನ್ ಮತ್ತೇನ್ರ ಕಷ್ಟ ಸುಖ ಮತ್ತ ಕೆಟ್ರ ಸತ್ರ ಕೆಟ್ರ ಮತ್ ಬರ್ತೀವಿಲ್ಲ, ಒಂದಕ್ಕಿವಿಲ್ಲ ಹಂಗ. ಮತ್ತೆ ನೀನು ಒಂದು ಜವಾಬ್ದಾರಿ ತಗೊಂಡು ನಮ್ಮ ನಮ್ಮ ಯಮ್ನವ್ಗನು ಒಂದು ನೋಡ, ಆಮೇಲೆ ಬೇಕಾರ ಕಾಶೋಗು ನೋಡುವಂತಂತ. ಆ
ಯಾಕಾಗ್ಲಾಡ್ಬೇಕ ಹಂಗ ಮಾಡ್ತೀನಂತ ನನಗೇನಿಲ್ಲವ, ಬೇದಿಲ್ಲ. ಮೊದ್ಲ ನನ್ನ ಮಗಳ ಆಕಿನೂ ನನ್ನ ಮಗಳ, ಈಕಿನೂ ನನ್ನ ಮಗಳ, ಅವು ನನ್ನ ಮಕ್ಕಳ, ಗುರ್ಯಾನು ನನ್ನ ಮಗನ, ಆಮೇಲೆ ಚಂಬ್ಯಾನು ನನ್ನ ಮಗನ. ನನ್ನ ಮಗ ಅಂತೂ ಬಿಡು, ನಾ ಹೇಳಂಗಿಲ್ಲ, ಅವ ಅಂತೂ ರಾಜ ಇದ್ದಂಗ ಅದಾನ.
ಆಗ್ಲಪ್ಪ, ಬರ್ಲ್ಯಾ ನಾನು? ಹಾಂ ಹಾಂ ಬರ್ತೀನಿ ತೋ, ಮತ್ತೆ ಬರ್ತೀನಿ ಅಂತ ಹಂಗ ಆ ಕಡೆ ಮನೆಗೆ ಒಂದಿಟ್ಟು ಹೋಗಿ ಮಾತಾಡ್ಸ್ಕೊಂಡು ಹೋಗ್ತೀನಿ, ಬರ್ತೀನಿ ನೋಡು.
ಇರ್ಬೇಕನ ಹೋಗ್ಬೇಕ?
ಇಲ್ಲ, ಆ ಕಮಲ ಒಂದು ಮದಿವಿ ಮತ್ತ ನಿಶ್ಚಯ ಆಗೈತಲ್ಲ, ಅದಕ್ಕ ಮತ್ತ ಎಲ್ಲಾರು ಮಂತನದ್ದ ನಮ್ಮ ಮೈದ್ನಾಗ ತಗೊಂಡಿವಿ ಕಮಲ ಒಂದು.
ಹೌದಾ, ಚಲೋ ಆತ್ ಬಿಡು. ಈ ವಿಷಯನ ಗೊತ್ತಿದ್ದಿಲ್ಲ ನನಗ, ಯಾವಾಗ ಒಳ ಒಳಗ ಮಾಡ್ಕೊಂಡ್ರಿಲ್ವೇ?
ಏ ಅದ ಹಂಗ, ಅದ ಇವ್ರ ಮದಿಗೆ ಹೋಗಿದ್ವಲ್ಲ, ಟಿಪ್ಪು ಮದುವೆಗೆ ಹೋದಾಗ ನೋಡಿದ್ನಂತ ನಮ್ಮ ಮೈದ್ನ, ಚಂದದಳ ಕಮಲವ ಮದುವೆಕಿನಂತಂದು ಕಮಲವನ್ ಮದುವೆ ಹೂ ಅಂದನ, ಅದ ಮಾತುಕತೆಗೆ ಬಂದಿವಿ. ಆತು, ನಾ ಮತ್ತೆ ಬರ್ತೀನಂತ ಆ ಕಡೆ ಮನೆಗೆ ಒಂದಿಟ್ಟು ಹೋಗಿ ಮಾತಾಡ್ಸ್ಕೊಂಡು ಬರ್ಲಾ ನಾನು?
ಆತಾಳೆ ಕೊಯ್ ಬಾ. ಈಕಿನೂ ಹೋದ್ಲ.
ಅಯ್ಯ, ಎಡು ಬಿದ್ರ ಮನಿ ಐತಿ, ತೋಟದ ಮನೆಗೆ ಇರ್ತೀವಿ ನಾವು, ಏನ್ ದೂರ ಇಲ್ಲ ಏನಲ್ಲ. ಬಂದ್ ಸರ್ತಿಗೊಮ್ಮೆ ನನಗೆ ಕುಂಕುಮ ಕೊಟ್ಟು ಎಲ್ಲಾನು ಮಾಡ್ತಾಳ, ಇರ್ಲಿ ಬಿಡ, ಮತ್ತೆ ಬರ್ತೀನಂತ ಹಿಂದಾಗಡ್ಸೆ. ಹಾ ಬರ್ತೀನಿ ತೋ, ಬರ್ಲಾ ಅಪ್ಪ? ಏ ಎಲ್ಲೊಕ್ಕಿದೆ? ಅಲ್ಲೆಲ್ಲ ನೀರು ಸ್ವಚ್ಛ ಇಲ್ಲ, ಓಟು ನೀರು ಕೆರೆನೂ ಬತ್ತಿಗೆವು, ಇಲ್ಲೇ ಕಲ್ ಮ್ಯಾಗ ಕುಕ್ಕಿ ಹಾಕನ್ ಬಾ ಇಲ್ಲಿ. ಹ್ಞೂ ದೊಡ್ಡವ, ಇಲ್ಲೇ ಅಲ್ಲಿಟ್ಟನಲ್ಲ ನಮ್ದು ಪುಟ್ಟಿನ, ಅದಕ್ಕೆ ಅಂತರ ಕೊಂಟಿದ್ನಾಳ. ದೊಡ್ಡ ಒಂಚೂರು ಹಿಡಿಸ್ಕೋಬೆ. ಎಲ್ಲಿಗೆ ಹೊಂಟಿಲೆ? ಇಲ್ಲೇ ಕುಕ್ಕ ಹಾಕನ್ನಲ್ಲ.